ದೇಶದಲ್ಲಿ ಮೊದಲ ಬಾರಿಗೆ ಆತ್ಮನಿರ್ಭರ್ ಯೋಜನೆಯ ಭಾಗವಾಗಿ ಬುಲೆಟ್ ರೈಲು ಸಂಚಾರಕ್ಕಾಗಿ ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗ ನಿರ್ಮಿಸಲಾಗುತ್ತಿದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಲೋಕಸಭೆಯಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು ಈ ವಿಷಯ ತಿಳಿಸಿದರು.
प्रोजेक्ट पाँच सौ आठ किलोमीटर का है, उसमें से तीन सौ बीस किलोमीटर ऑलरेडी फाउंडेशन, पियर और वायडक्ट बन चुका है। महाराष्ट्र में काम में शुरू में थोड़ी देरी हुई थी, लेकिन जैसे ही श्री शिंदे जी और श्री देवेंद्र फडणवीस जी की सरकार आई, इक्कीस किलोमीटर की है, वो भारत में पहली अंडर सी टनल बनेगी ट्रांसपोर्टेशन प्रोजेक्ट की, उसका काम भी चालू हो गया है। बुलेट ट्रेन के प्रोजेक्ट पे माननीय अध्यक्ष जी बहुत ही तेजी से काम चल रहा है।
ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಯೋಜನೆಯನ್ನು ಕೇಂದ್ರ ಸರ್ಕಾರ ಒಟ್ಟು ಹತ್ತೊಂಬತ್ತು ಸಾವಿರದ ಏಳುನೂರ ನಲವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆರಂಭಿಸಲಾಗುವುದು ಎಂದು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ತಿಳಿಸಿದ್ದಾರೆ. ಸದಸ್ಯರೊಬ್ಬರ ಪ್ರಶ್ನೆಯೊಂದಕ್ಕೆ ಅವರು, ಸ್ವಾತಂತ್ರ್ಯ ಬಂದ ನಂತರ ಎಪ್ಪತ್ತೈದು ವರ್ಷದ ಬಳಿಕ ಇಂತಹ ತಂತ್ರಜ್ಞಾನವನ್ನು ಭಾರತದಲ್ಲಿ ಮೊದಲ ಬಾರಿಗೆ ಜಾರಿ ಎಂದು ಹೇಳಿದರು.
आटा सेवेंटी एटी इयर्स के बाद हम करते थे, लेकिन मैं प्रधानमंत्री narendra modi जी को धन्यवाद अर्पित करता हूं। दुनिया के एडवांस कंट्रीज जब शुरू किया ग्रीन हाइड्रोजन के बारे में काम, उसी उससे पहले भारत में मोदी जी के नेतृत्व में काम हुआ है सर।
माननीय सदस्यगण
ಇದಕ್ಕೂ ಮುನ್ನ ಲೋಕಸಭಾ ಕಲಾಪ ಬೆಳಗ್ಗೆ ಆರಂಭವಾಗುತ್ತಿದ್ದಂತೆ ಸಭಾಧ್ಯಕ್ಷ ಓಂ ಬಿರ್ಲಾ ಪ್ಯಾರಿಸ್ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ಗೆದ್ದ ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್ ಅವರನ್ನು ಅಭಿನಂದಿಸಿದರು.
और सरबजीत सरबजोत सिंह ने पेरिस ओलंपिक दो हज़ार चौबीस में दस मीटर एयर पिस्टल मिश्रित टीम स्पर्धा में कांस्य पदक जीता है। ये ओलंपिक खेलों में भारत का दूसरा कांस्य पदक है।
ಬಳಿಕ ಕಲಾಪ ಆರಂಭವಾಗುತ್ತಿದ್ದಂತೆ ವಿರೋಧ ಪಕ್ಷಗಳ ಸದಸ್ಯರು ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಿಸಿದಂತೆ ನ್ಯಾಯ ಒದಗಿಸಬೇಕೆಂದು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಗದ್ದಲವೆಬ್ಬಿಸಿದರು. ಈ ವೇಳೆ ವಿರೋಧ ಪಕ್ಷದ ಸದಸ್ಯರು ಜಾತಿ ಗಣತಿ ನಡೆಸಬೇಕೆಂದು ಒತ್ತಾಯಿಸುವ ಘೋಷಣಾ ಪತ್ರಗಳನ್ನು ಹಿಡಿದು ಸಭಾಧ್ಯಕ್ಷರ ಪೀಠದ ಮುಂದಿನ ಬಾವಿಗಿಳಿದು ಘೋಷಣೆ ಕೂಗಿದರು. ಗದ್ದಲ ಉಂಟಾಗುತ್ತಿದ್ದಂತೆ ಸಭಾಧ್ಯಕ್ಷರು ಕಲಾಪವನ್ನು ಕೆಲಕಾಲ ಮುಂದೂಡಿದರು.
सदन का नियम से चलेंगे, रूल्स एंड रेगुलेशन को मानेंगे। ये बी ए सी में जो तय हुआ उसका भी उल्लंघन करता है कांग्रेस पार्टी, मैं खंडन करता हूं।
सदन की कार्रवाई बारह बजे तक के लिए स्थगित की जाती है।
ನಂತರ ಕಲಾಪ ಆರಂಭವಾದಾಗ ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಕಿಂಚರಾಪು ಸದನದಲ್ಲಿ ಭಾರತ್ ವಾಯುಯಾನ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಸದನದಲ್ಲಿ ಪರಿಚಯಿಸಿದರು. ಈ ವಿಧೇಯಕವನ್ನು ವಿರೋಧಿಸಿದ ಆರ್ಎಸ್ಪಿ ಸಂಸದ ಎನ್ಕೆ ಪ್ರೇಮಚಂದ್ರನ್, ಈ ಹಿಂದಿನ ಏರ್ಕ್ರಾಫ್ಟ್ ವಿಧೇಯಕ ಸಾವಿರದ ಒಂಬೈನೂರ ಮೂವತ್ನಾಲ್ಕರನ್ನೇ ಹೊಸ ವಿಧೇಯಕ ಹೋಲುತ್ತಿದ್ದು, ವಿಧೇಯಕದ ಶೀರ್ಷಿಕೆಯನ್ನಷ್ಟೇ ಬದಲಿಸಲಾಗಿದೆ. ಇದೀಗ ಹೊಸ ವಿಧೇಯಕವನ್ನು ಭಾರತೀಯ ವಾಯುಯಾನ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂದು ಹೆಸರಿಸಿದ್ದಾರೆ ಎಂದರು. ಆಗ ಉತ್ತರ ನೀಡಿದ ಸಚಿವ ರಾಮಮೋಹನ್ ನಾಯ್ಡು, ಕಾಲಕಾಲಕ್ಕೆ ವಿಧೇಯಕ ಹಲವು ತಿದ್ದುಪಡಿ ತಂದಿದ್ದು, ಅದೇ ರೀತಿ ಏರ್ಕ್ರಾಫ್ಟ್ ವಿಧೇಯಕ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿದ್ದ ಅನುಮಾನ ಮತ್ತು ಅನಗತ್ಯ ವಿಷಯಗಳನ್ನು ಹೊರಗಿಟ್ಟು ತಿದ್ದುಪಡಿ ತರಲಾಗಿದೆ. ಅಲ್ಲದೆ ಈಗಾಗಲೇ ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆ, ಭಾರತೀಯ ಸಾಕ್ಷ್ಯ ಅಧಿನಿಯಮ ಕಾಯ್ದೆ ಜಾರಿಗೊಳಿಸುವಾಗ ಶೀರ್ಷಿಕೆ ಭಾಷೆ ಬದಲಾವಣೆ ಬಗ್ಗೆ ಈಗಾಗಲೇ ಚರ್ಚಿಸಿದ್ದು, ಭಾರತೀಯ ವಾಯುಯಾನ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಕೂಡ ಅದೇ ರೀತಿ ಮಂಡಿಸಲಾಗಿದೆ ಎಂದರು. ಈ ವೇಳೆ ಪ್ರತಿಪಕ್ಷ ಸದಸ್ಯರು ವಿರೋಧ ವ್ಯಕ್ತಪಡಿಸಿದರು. ಸಭಾಧ್ಯಕ್ಷ ಸ್ಥಾನದಲ್ಲಿದ್ದ ದಿಲೀಪ್ ಸೈಕಿಯಾ ಅವರು ಧ್ವನಿಮತದ ಮೂಲಕ ವಿಧೇಯಕವನ್ನು ಅಂಗೀಕರಿಸಿದರು.
Act, which whatever uh, confusion was there earlier, whatever redundancy was there, we have totally uh, kept it outside, and we have brought a consolidated principal act which is going to address all the concerns or the recommendations which I C A O has uh, recommended us.
More than
Bengaluru ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಕೇರಳದಲ್ಲಿ ಉಂಟಾಗಿರುವ ಭೂಕುಸಿತ ವಿಚಾರ ಪ್ರಸ್ತಾಪಿಸಿ, ಅವೈಜ್ಞಾನಿಕ ಮತ್ತು ವಾಣಿಜ್ಯ ಚಟುವಟಿಕೆಗಳಿಂದ ಕಳೆದ ಐದು ವರ್ಷದಲ್ಲಿ ಕೇರಳದಲ್ಲಿ ಉಂಟಾಗಿರುವ ಇಂತಹ ಭೂಕುಸಿತ ಘಟನೆಗಳಿಂದ ಸುಮಾರು ಮುನ್ನೂರ ಐವತ್ತು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಶಾಶ್ವತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಕರ್ನಾಟಕದಲ್ಲಿ ಚಿಕ್ಕಮಗಳೂರು ಸೇರಿದಂತೆ ಮಲೆನಾಡು ಭಾಗದಲ್ಲಿ ಭಾರಿ ಮಳೆಯಾಗುತ್ತಿದ್ದು, ಭೂಕುಸಿತದಿಂದ ರೈತರಿಗೆ ನಷ್ಟವಾಗಿದ್ದು, ಇದುವರೆಗೆ ಕರ್ನಾಟಕ ಸರ್ಕಾರ ಪರಿಹಾರ ನೀಡಿಲ್ಲವೆಂದು ಆರೋಪಿಸಿದರು.
so many years, there has not been any long-term effort that has been taken.
सुनिए, बाद में बाद में आपको दूंगा। Venugopal ji, Venugopal ji, call you. Venugopal ji, Venugopal
There has not been any long-term, long-term solutions that have been thought of to regulate the commercialization of these eco-sensitive zones.
एक minute Tejasvi ji, एक minute.
Speaker, sir, of Karnataka.
माननीय।
Thousands of farmers in Karnataka from this region are also affected by landslides and the rains. Arecanut growers and coffee growers have lost crops worth thousands of crores. Until today, Karnataka Congress government has not given any compensation to these farmers.
ಈ ವೇಳೆ ಕೆಲ ವಿರೋಧ ಪಕ್ಷದ ಸದಸ್ಯರು ಆಕ್ಷೇಪಿಸಿದ್ದರಿಂದ ಆಡಳಿತ ಮತ್ತು ಪ್ರತಿಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು.